ಬಟ್ ಇವಾಗಲೂ ಕೂಡ ಸಹ ಚೆನ್ನಾಗಿ ದರ್ಶನ ಆಯಿತು. ಹೋಗ್ತಿದ್ದೀನಿ, ಎಂಟ್ರಿನೇ ಸಿಕ್ಬಿಡ್ತು. ಹೇಗಿದೆ ದರ್ಶನ?
Super super super. ಆದ್ರೆ ಎಲ್ಲ
ರಾತ್ರಿ ರಾತ್ರಿ ದರ್ಶನ ಚೆನ್ನಾಗಿತ್ತು, ಬೆಳಿಗ್ಗೆ ಇವಾಗ ಮಾಡಿದ್ದು, ಎರಡೆರಡು ಸತಿ ಮಾಡಿದ್ದು ದರ್ಶನ.
ಆಕ್ಚುಲಿ ಏನ್ ಗೊತ್ತಾ, ನಾನು ನೋಡಿದ್ರೆ ಎಲ್ಲ ಪೂಜಾರಿ ತರ ಅನ್ಕೊಬಿಟ್ರು ಶರ್ಟ್ ಬಿಚ್ಚಿದ ತಕ್ಷಣ.
ಹೇಳ್ಬೇಕು. ಹಾಯ್, ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ನಾವು ಬಂದಿದ್ದೆ ಇವಾಗ ದೇವಸ್ಥಾನ Kukke Subramanya ತಂದೆ ದರ್ಶನಕ್ಕೆ ಅಂತ. ಅದಕ್ಕಿಂತ ಮುಂಚೆ ಗಾಡಿ ಪಾರ್ಕ್ ಮಾಡೋಕ್ಕೆ ಹುಡ್ಕಾಡಿ ಹುಡ್ಕಾಡಿ ಸಾಕ ಲಾಸ್ಟಲ್ಲಿ ಒಂದು ಪ್ಲೇಸ್ ಸಿಕ್ಕಿದೆ, ಪಾರ್ಕ್ ಮಾಡ್ಬಿಟ್ಟೆ. ಸೊ ಹೋಗ್ತಾ ಇದ್ದೀವಿ. ಬನ್ನಿ, ಟೆಂಪಲ್ ಎಲ್ಲ ವ್ಯೂ ವ್ಯೂ ಹೇಗಿರುತ್ತೆ ತೋರಿಸ್ಕೊಡ್ತೀವಿ. ನೋಡ್ತಿರ್ಬೋದು ನಮ್ಮ ಫ್ರೆಂಡ್ಸ್ ಮುಂದೆ ಒಬ್ರು ಲಾಗರ್ ವೇದ ಉಪ್ಪಿ ಅಂತ ಅವರೊಬ್ರು ಇದ್ದಾರೆ, ಅವರು ಸಪೋರ್ಟ್ ಮಾಡಿ. ಹಂಗೇನೆ ವೇದ ಉಪ್ಪಿ ಇವರು ನಮ್ಮ ತುಂಬಾ ಆತ್ಮೀಯ ಗೆಳೆಯ ವೇದ ಉಪ್ಪಿ ಅಂತ, ಅವರು ಸಪೋರ್ಟ್ ಮಾಡಿ. ಮತ್ತೆ ಅಲ್ಲಿಬ್ರು ಹೋಗ್ತಿದ್ರೆ ಮುಂದೆ. ಸೊ ನೋಡ್ತಿರ್ಬೋದು ಎಲ್ಲ ಯಾವ ರೀತಿ ಇದೆ ಅಂತ, ಸಖತ್ತಾಗಿದೆ. ಸೊ ಬಿಸಿಲು ಆಲ್ರೆಡಿ ಒಂಬತ್ತು ಗಂಟೆಗೆ ಒಂಬತ್ತು ಒಂಬತ್ತುವರೆ ಸಖತ್ತು ಬಿಸಿಲು ಮುಚ್ಕೊಡ್ತಿದೆ. ಬನ್ನಿ, ಎಂಟ್ರಿ ಎಂಟ್ರಿ ಯಾವ ರೀತಿ ಇರುತ್ತೆ ಹೋಗೋಣ, ತೋರಿಸ್ಕೊಡ್ತೀನಿ. ನೋಡಿ ಹೇಗಿದೆ ವ್ಯೂ ಪಾಯಿಂಟ್ ಅಂತ. ಇದು ನೋಡಿ, ತುಂಬಾ ಹತ್ರದಿಂದ ತೋರಿಸ್ತಿದೀವಿ ಯಾವ ರೀತಿ ಇದೆ. ಇದು ರಥ ಈ ಕಡೆ ಎಂಟ್ರಿ, ಸುಬ್ರಹ್ಮಣ್ಯ ಟೆಂಪಲ್ಗೆ ಎಂಟ್ರಿ ಆಗೋದು ಪ್ಲೇಸ್. ನೋಡಿ ಬ್ಯಾಕ್ ಗ್ರೌಂಡ್ ಮಾತ್ರ ಅಲ್ಟೆ ಇದೆ. ಹಾಗೇನೆ ಸ್ವಚ್ಛತೆ ಮಾತ್ರ ಹೇಳಂಗಿಲ್ಲ, ಮಾತಾಡಂಗಿಲ್ಲ, ಚೆನ್ನಾಗಿದೆ.
ಮಾಹಿತಿ ಕೇಂದ್ರ ಬಳಿ ಬರಬೇಕು.
ಹ್ಮ್
ನೋಡ್ತಿರ್ಬೋದು, ಇದು ಒಂದು ರಥ. ರಥ ನೋಡಿ ಯಾವ ರೀತಿ ಇದೆ ಅಂದ್ರೆ, ಆ ಡಿಸೈನು ಮತ್ತೆ ಆ ರಥದ ಮೇಲೆ ಕೆತ್ತನೆ ಆಗಿರ್ಬೋದು, ಆ ಪಾಲಿಸ್ ಆಗಿರ್ಬೋದು, ನೋಡ್ತಿರ್ಬೋದು.
ನೋಡ್ಬೋದು ರಥನ ಯಾವ ರೀತಿ ಕೆತ್ತಿದ್ದಾರೆ ನೋಡಿ.
ನೋಡಿದ್ರೆ ನೋಡ್ತಾ ಇರ್ಬೇಕು ಅನ್ಸುತ್ತೆ, ಸೊಗಸಾಗಿದೆ ಮಾತ್ರ. ನೋಡಿ, ತುಂಬಾ ಸಖತ್ತಾಗಿದೆ, ನಮ್ಗಂತೂ ಖುಷಿ ಆಯ್ತು. ಹಾಗೇನೆ ಎಂಟ್ರಿ ಹೋಗೋ ಹೋಗುತ್ತಿದ್ದಂಗೆ ಎಂಟ್ರಿ ಆಗ್ತಿದ್ದಂಗೆ ನಮ್ಗೆ ದರ್ಶನ ಕಂಡಿದೆ ಗೋಮಾತೆ. ಏನಕ್ಕೆ ನೋಡಿ, ಬಾಗ್ಲಲ್ಲೇ ಕರೆಕ್ಟಾಗಿ ಮಲಗಿದ್ದಾರೆ. ಯಾವ ರೀತಿ ಮಲಗಿದ್ದಾರೆ ಅಂದ್ರೆ ಎದುರುಗಡೆನೆ, ಬಾಗ್ಲು ಎದುರುಗಡೆನೆ ಕರೆಕ್ಟಾಗಿ ಮಲಗಿದ್ದಾರೆ. ಸೊ ನಾವು ಹಾಗೆ ಇರಲಿ ಅಂದ್ಬಿಟ್ಟು ಒಂದು ಪೋಸ್ ಕೊಟ್ಕೊಂಡು ಅದು ಅದ್ರ ಹತ್ರ ಒಂದು ಫೋಟೋ ಕ್ಲಿಕ್ಕಿಸ್ಕೊಂಡು, ಅದ್ರ ಮಧ್ಯದಲ್ಲಿ ಫ್ಯಾಮಿಲಿ ಯಾರು ಬಂದ್ಬಿಟ್ರು ಮಧ್ಯಕ್ಕೆ, ಪಾಪ ಅವ್ರನ್ನ ಸೈಡ್ ಬನ್ನಿ ಅಂತ ಆಂಟಿನ ಕರೆದ್ಬಿಟ್ಟು ನಾವು ಒಂದು ಫೋಟೋ ಇರಲಿ, ಒಂದು ವಿಡಿಯೋ ಇರಲಿ ಅಂತ ತಗೊಂಡು ಮೆಮೊರೇಬಲ್ಗೆ. ಸೊ ಸಣ್ಣ ಮಾಡ್ಕೊಂಡೆಲ್ಲ ನೆಕ್ಸ್ಟ್ ನಾವು ಹೊರಟಿದ್ದೆ ದೇವಸ್ಥಾನ ಒಳಗಡೆ.
ಒಳಗೆ ದೇವಸ್ಥಾನ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ. ಬನ್ನಿ, ದೇವಸ್ಥಾನ ಒಳಗಡೆ ಹೋಗ್ತಿದ್ದೀವಿ. ಒಳಗಡೆ ವಿಡಿಯೋಗ್ರಫಿ ಆಗಲಿ ಫೋಟೋಗ್ರಫಿ ಯಾವುದು ಅಲೌಡ್ ಇರಲ್ಲ. ಸೊ ಇದು ಎಂಟ್ರಿ ಮಾತ್ರ ತೋರಿಸ್ತಿದ್ದೀವಿ, ಇಲ್ಲಿಂದ ಒಳಗಡೆ ಯಾವುದು ಕೂಡ ಅಲೌಡ್ ಇರಲ್ಲ. ನೋಡುವ.
ಏನಂದ್ರೆ ಈ ದೇವಸ್ಥಾನ ಒಳಗಡೆ ಹೋಗ್ತಿದಂಗೆನೆ ನೋಡಿ, ಆ, ತುಂಬಾ ಜನ ರಶ್ ಇದೆ. ಆ, ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಎಲ್ಲೂ ಕೂಡ ವಿಡಿಯೋ ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡಂಗಿಲ್ಲ, ಮತ್ತೆ ಮೊಬೈಲ್ ಅಲೋಡ್ ಇರಲ್ಲ. ಆದ್ರೂ ಕೂಡ ನಾವು ಒಂದ್ ಸ್ವಲ್ಪ ಕದ್ದಿ ಮುಚ್ಚಿ ಅಲ್ಲಲ್ಲಿ ಒಂದ್ ಸಣ್ಣ ಪುಟ್ಟ ವಿಡಿಯೋ ತಕೊಂಡ್ಬಿಟ್ಟಿದ್ದೀನಿ. ಸೊ ನಿಮ್ಗೋಸ್ಕರ ನೋಡ್ಲಿ, ನಮ್ಮ ಸಬ್ಸ್ಕ್ರೈಬರ್ ಕೂಡ ನೋಡ್ಲಿ. ತುಂಬಾ ಜನ ಹೋಗಿರಲ್ಲ, ತುಂಬಾ ಜನ ಹೋಗಿರ್ತೀರ. ರೆಗ್ಯುಲರ್ ತುಂಬಾ ಜನ ಕಂಟಿನ್ಯೂ ಹೋಗ್ತಾನೆ ಇರ್ತಾರೆ. ಕೆಲವರು ಹರಕೆ ಇದ್ದಾಗ
ಕೆಲವರು ಹರಕೆ ತೀರ್ಸಕ್ಕೆ ಹೋಗ್ತಾರೆ. ಹಾಗೆ ಎಲ್ಲ ದೇವಸ್ಥಾನಕ್ಕೆ ಹೋದ್ರು ಕೂಡ ಇಲ್ಲಿ ಆ, ಬಟ್ಟೆ ರಿಮೂವ್ ಮಾಡಬೇಕು, ಮತ್ತೆ ಬನ್ನಿ ಕೂಡ ರಿಮೂವ್ ಮಾಡಬೇಕು, ಬರೀ ಮೈಯಲ್ಲಿ ಹೋಗ್ಬೇಕು. ಹಾಗೆ ನೋಡ್ತಿರ್ಬೋದು ನೋಡಿ, ಎಲ್ಲ ದರ್ಶನ ಮಾಡ್ಕೊಂಬೋದು ಕೆಲ ಎಲ್ಲ ಕೂತಿದ್ದಾರೆ. ನಾವು ಕೂಡ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಒಳ್ಳೆ. ಸೊ ಇದು ನೈಟ್ ವಿಡಿಯೋ ಅಪ್ಲೋಡ್ ಮಾಡಿರೋದು ನೋಡ್ತಿರ್ಬೋದು. ನಾವು ನೈಟು ಎಂಥ ದರ್ಶನ ಆಯಿತು ಅಂದರೆ, ಇದರಲ್ಲಿ ಎಲ್ಲೂ ವಿಡಿಯೋ ಮಿಕ್ಸ್ ಆಗಿದೆ, ಡೇ ಮತ್ತು ನೈಟ್ ಎರಡು ಎರಡು ಮಿಕ್ಸ್ ಮಾಡಿದ್ವಿ. ನಾವು ಎರಡು ಸತಿ ದರ್ಶನ ಹೋಗಿದ್ವಿ, ನೈಟ್ ಹೋಗಿದ್ದು ಮತ್ತು ಬೆಳಗ್ಗೆನೂ ಕೂಡ ಹೋಗಿದ್ದೀವಿ. ಸೊ ಇದು ನೈಟ್ ವಿಡಿಯೋ ನೋಡ್ತಿರ್ಬೋದು ನೀವು. ದರ್ಶ ತಂದೆ ದರ್ಶನ ನೋಡಿ ಯಾವ ರೀತಿ ಇದೆ ಅಂತ ಪಲ್ಲಕ್ಕಿ ಮೇಲೆ. ಸೊ ದರ್ಶನ ಎಲ್ಲ ಆಯಿತು, ಬೆಳಗ್ಗೆ ಎಕ್ಸಿಟ್ ಆಗ್ತಿದ್ದೀವಿ ನೋಡಿ, ಹೊರಗೆ ಬರುವ ದಾರಿ. ಆದರೂ ಕೂಡ ಎಲ್ಲೂ ಕೂಡ ವಿಡಿಯೋ ಮಾಡೋಂಗಿಲ್ಲ, ಎಲ್ಲ ಕಡೆ ಹಾಕಿದರೆ ಮೊಬೈಲ್ ಅಲೋಡ್ ಇಲ್ಲ ಅಲೋಡ್ ಇಲ್ಲ ಅಂತ. ಆದರೂ ಕೂಡ ನಾವು ಸ್ವಲ್ಪ ಕದ್ದಿ ಮುಚ್ಚಲಲ್ಲಿ ಕಾಣದಿರೋ ರೀತಿಗೆ ವಿಡಿಯೋ ಮಾಡ್ಕೊಂಡಿದ್ದೀವಿ. ಇದೊಂಥರ ಮೆಮೊರೇಬಲ್ ನಮಗಂತೂ. ಸೊ ನಾವು ಯೂಟ್ಯೂಬ್ ಲಾಗರ್ ಆಗಿದ್ದರಿಂದ ಇದೆಲ್ಲ ಮಾಡಲೇಬೇಕು <laughs> ಪರಿಸ್ಥಿತಿ ಬಂದ್ಬಿಟ್ಟೈತೆ. ಸೊ ಮಾಡ್ತಿದ್ದೀವಿ ನೋಡಿ. ಬನ್ನಿ ಹೊರಗಡೆ ಹೊರಗಡೆ ಇರೋ ವೀಪ್ ತೋರ್ಸೋಣ ನೋಡಿ. ಇವರೆಲ್ಲ ಹೋಗಿ ದರ್ಶನ ಮಾಡಿ ಕೂತಿರೋದು ನೀವು ನೋಡ್ತಿರ್ಬೋದು. ಜನನ ಯಾವ ರೀತಿ ಇದೆ ಅಂತ ಎಲ್ಲ ಆಲ್ಮೋಸ್ಟ್ ಇದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಜನ ಎಲ್ಲ ದರ್ಶನ ಮಾಡಿಕೊಂಡು, ತಂದೆ ಸುಬ್ರಹ್ಮಣ್ಯ ತಂದೆ ದರ್ಶನ ಮಾಡ್ಕೊಂಡು ಎಲ್ಲ ಬಂದಿರೋರೆ. ನಮ್ಮದು ಕೂಡ ದರ್ಶನ ಆಗ್ತು, ನಾವು ಕೂಡ ಹೋಗ್ತಾ ಇದೀವಿ ಇವಾಗ. ನೆಕ್ಸ್ಟು ಪ್ಲ್ಯಾನ್ ಮಾಡಬೇಕು, ನೆಕ್ಸ್ಟು ಒಂದು ಪ್ಲೇಸ್ ಇದೆ ಅಲ್ಲಿಗೆ ಹೋಗ್ಬೇಕು ಅಂತ ಹೋಗ್ ಹೋಗೋಣ ಅಂತ ಹೋಗ್ತಿದ್ದೀವಿ. ಹಾಗೇನೆ ನೋಡಿ ತೋರಿಸ್ತೀನಿ ಇನ್ನೊಂದ್ಸಲ Kukke Subramanya temple ಯಾವ ರೀತಿ ಇದೆ ಅಂತ. ಬಟ್ ಎಲ್ಲ ಸುತ್ತಮುತ್ತ ಪ್ಲೇಸಲ್ಲಿ ಸಖತ್ತಾಗಿತ್ತು.
ನೋಡ್ತಿರ್ಬೋದು ದರ್ಶನ ಎಲ್ಲ ಆಯ್ತು. ನಮ್ಗೆ ಯಾವ ದರ್ಶನ ಆಯ್ತು ಅಂದ್ರೆ ನೈಟ್ ಕೂಡ ಸಖತ್ತಾಗಾಯ್ತು. ಬಟ್ ಇವಾಗಲೂ ಕೂಡ ಸ ಚೆನ್ನಾಗಿ ದರ್ಶನ ಆಯ್ತು. ಹೋಗ್ತಿದ್ದೀನಿ, ಎಂಟ್ರಿನೇ ಸಿಕ್ಬಿಡ್ತು. ಹೇಗಿತ್ತು ದರ್ಶನ?
Super super super. ಆದ್ರೆ
ರಾತ್ರಿ ರಾತ್ರಿ ದರ್ಶನ ಚೆನ್ನಾಗಿತ್ತು, ಬೆಳಿಗ್ಗೆ ಇವಾಗ ಮಾಡಿದ್ದು ಎರಡೆರಡು ಸತಿ ಮಾಡಿದ್ದು ದರ್ಶನ.
ಆಕ್ಚುಲಿ ಏನ್ ಗೊತ್ತಾ, ನಾನು ನೋಡಿದ್ರೆ ಎಲ್ಲ ಪೂಜಾರಿ ತರ ಅನ್ಕೊಬಿಟ್ರು ಶರ್ಟ್ ಬಿಚ್ಚಿದ ತಕ್ಷಣ.
ನ-
ನೆನ್ನೆನೂ ಕೂಡ ಅಷ್ಟೇನೆ, ನನ್ನನ್ನ ಸಪ್ರೇಟ್ ಆಗಿ ಬಿಟ್ರು, ನೋಡಿದ್ರೆ ಡೈರೆಕ್ಟ್ ಎಂಟ್ರಿ. ಇವತ್ತು ಕೂಡ ಪಾಪ ಹೇಳ್ಬಾರ್ದು ಅದು ಹೇಳ್ತಾ ಇದೀನಿ, ವಯಸ್ಸಾದವರೆಲ್ಲ ಮತ್ತೆ ಮಾಮೂಲಿ ಇರೋರೆಲ್ಲ ಒಂದ್ ಲೈನಲ್ಲಿ ಹೋಗ್ತಾ ಇದ್ರು. ನನ್ನ ಕರೆದ್ಬಿಟ್ಟು ಅವರು, ಏಯ್ ಪಕ್ಕಕ್ಕೆ ಹೋಗಪ್ಪ ನೀವು ಯೂತ್ ಅಲ್ಲ ಅಂದ್ರು. ಅಲ್ಲಿಗೆ ಹೋಗ್ತೀವಿ, ಡೈರೆಕ್ಟ್ ಎಂಟ್ರಿನ ಅಲ್ಲೂ ಸಿಕ್ತು ನೋಡಿ. ಆ ದೇವರು ಯಾವ ರೀತಿ ದರ್ಶನ ಕೊಡ್ತಾ ಇದ್ದಾರೆ.
ಸುಬ್ರಹ್ಮಣ್ಯ ತಂದೆ ದರ್ಶನ ಮಾತ್ರ ಅಚ್ಚುಕಟ್ಟಾಗಿ ಚೆನ್ನಾಗಾಯ್ತು ತುಂಬಾ.
ಮುರುಘ ಮತ್ತೆ ವೇಲು ಮುರುಘ, ಸುಬ್ರಹ್ಮಣ್ಯ ಸ್ವಾಮಿ, ಮತ್ತೆ ಇನ್ನೇನಂತಾರೆ ಆ ಷಣ್ಮುಖ ಸ್ವಾಮಿ,
ಎಲ್ಲ ತಂದೆನೆ.
ತುಂಬಾ ಶಿವನ ದೊಡ್ಡ ಮಗ.